ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಜೇನು ಕಾಣುವುದು ಸಾಮಾನ್ಯವಾಗಿ ಧನಾತ್ಮಕ ಅರ್ಥಗಳನ್ನು ಹೊಂದಿದೆ ಹಾಗೂ ಅದು ಸಂತೋಷ, ಸಂಪತ್ತು, ಸಮೃದ್ಧಿ ಮತ್ತು ಪ್ರಗತಿಯನ್ನು ಸೂಚಿಸುತ್ತದೆ. ಜೇನು ಸಮುದಾಯ ಶ್ರಮ ಮತ್ತು ಪರಸ್ಪರ ಸಹಕಾರವನ್ನು ಪ್ರತಿನಿಧಿಸುವ ಕಾರಣ ಇದಕ್ಕೆ ಬೇರೆ ಬೇರೆ ತಾತ್ಪರ್ಯಗಳಿವೆ. ಸಂಪತ್ತು ಮತ್ತು ಸಮೃದ್ಧಿ. ಜೇನು ಕನಸಿನಲ್ಲಿ ಕಾಣುವುದು ಆರ್ಥಿಕ ಲಾಭ, ಸಂಪತ್ತು ಮತ್ತು ಸಮೃದ್ಧಿಯನ್ನು ಸೂಚಿಸಬಹುದು. ನಿಮ್ಮ ಪರಿಶ್ರಮದಿಂದ ನೀವು ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತೀರಿ ಎಂಬ ಸಂಕೇತವಾಗಿದೆ. ಶ್ರಮ ಮತ್ತು ಶ್ರಮದ ಪ್ರತಿಫಲ. ಜೇನು ಶ್ರಮ, ಶಿಸ್ತು ಮತ್ತು ಪರಿಶ್ರಮದಿಂದ ಸಿದ್ಧವಾಗಿದೆ. ಅದನ್ನು ಕನಸಿನಲ್ಲಿ ನೋಡಿದರೆ ನಿಮ್ಮ ಶ್ರಮದ ಫಲವನ್ನು ಹೆಚ್ಚು ಸಂತೋಷದಿಂದ, ಗೌರವದಿಂದ ಸ್ವೀಕರಿಸುತ್ತೀರಿ ಎಂಬುದನ್ನು ಸೂಚಿಸುತ್ತದೆ. ಆನಂದ ಮತ್ತು ತೃಪ್ತಿ. ಜೇನು ಪರಮ ಸಿಹಿಯಾಗಿದ್ದು ಜೀವನದಲ್ಲಿ ತೃಪ್ತಿ, ಸಂತೋಷ ಮತ್ತು ಸಂತೋಷವನ್ನು ಪ್ರತಿಬಿಂಬಿಸುತ್ತದೆ. ನಿಮ್ಮ ಜೀವನದಲ್ಲಿ ಹೃದಯ ತೃಪ್ತಿಯನ್ನು ಒದಗಿಸುವ ಆನಂದದ ಕ್ಷಣಗಳು ಬರಲಿವೆ ಎಂಬುದು ಈ ಕನಸು ನೀಡುವ ಒಂದು ಸಂದೇಶವಾಗಿದೆ. ಸಾಮರಸ್ಯ ಮತ್ತು ಸಹಕಾರ. ಜೇನು ತಯಾರಿಕೆಯಲ್ಲಿ ಒಂದು ಸಮುದಾಯದ ಶ್ರಮದ ಪ್ರತೀಕವಾಗಿದ್ದು ಇದು ಸಹಕಾರ, ಬಾಂಧವ್ಯ ಮತ್ತು ಸಾಮರಸ್ಯವನ್ನು ಸೂಚಿಸುತ್ತದೆ. ಈ ಕನಸು ನಿಮ್ಮ ಬೃಹತ್ ಕುಟುಂಬ ಅಥವಾ ಸ್ನೇಹಿತರೊಂದಿಗಿನ ಒಗ್ಗಟ್ಟನ್ನು ಪ್ರತಿಬಿಂಬಿಸಬಹುದು. ಆರೋಗ್ಯ ಮತ್ತು ಶ್ರೇಷ್ಠ ಜೀವನ. ಜೇನು ಆರೋಗ್ಯಕರವಾಗಿದೆ ಮತ್ತು ಕನಸಿನಲ್ಲಿ ಕಾಣುವುದು ಉತ್ತಮ ಆರೋಗ್ಯ ಮತ್ತು ಶ್ರೇಷ್ಠ ಜೀವನದ ಸಂಕೇತವಾಗಿದೆ. ಇದು ನಿಮ್ಮ ದೈಹಿಕ ಅಥವಾ ಮಾನಸಿಕ ಆರೋಗ್ಯದಲ್ಲಿ ಸುಧಾರಣೆಯನ್ನು ಸೂಚಿಸಬಹುದು. ಆಧ್ಯಾತ್ಮಿಕ ಬೆಳವಣಿಗೆ. ಕೆಲವೊಮ್ಮೆ ಜೇನು ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಜೀವನದ ಸಂತೋಷದ ಅನುಭವವನ್ನು ಸೂಚಿಸುತ್ತದೆ. ನೀವು ಆಧ್ಯಾತ್ಮಿಕವಾಗಿ ಬೆಳೆಯುತ್ತಿದ್ದೀರಿ ಮತ್ತು ಆ ಆನಂದವನ್ನು ಅನುಭವಿಸುತ್ತೀರಿ ಎಂಬುದನ್ನು ಈ ಕನಸು ಸೂಚಿಸಬಹುದು. ಹೊಸ ಅವಕಾಶಗಳು ಮತ್ತು ಯಶಸ್ಸು. ಜೇನು ಕಂಡ ಕನಸು ಹೊಸ ಅವಕಾಶಗಳು ಮತ್ತು ಯಶಸ್ಸಿನ ಸಂಕೇತವಾಗಿರಬಹುದು. ನಿಮ್ಮ ಮುಂದಿನ ಹೆಜ್ಜೆಯಲ್ಲಿ ಬರುವ ಅವಕಾಶಗಳು ಹಾಗೂ ಯಶಸ್ಸುಗಳನ್ನು ಸ್ವಾಗತಿಸುವ ಸಮಯ ಬಂದಿದೆ ಎಂದು ಹೇಳಬಹುದು. ಪ್ರೇಮ ಮತ್ತು ಸ್ನೇಹ. ಜೇನು ತಮ್ಮ ಸಿಹಿತನದಿಂದ ಪ್ರೀತಿ, ಪ್ರೇಮ ಮತ್ತು ಸ್ನೇಹವನ್ನು ಪ್ರತಿನಿಧಿಸುತ್ತದೆ. ಇದು ನಿಮ್ಮ ಜೀವನದಲ್ಲಿ ಪ್ರೀತಿಯ ಸಂಬಂಧಗಳ ಬಲವನ್ನು ಮತ್ತು ನಂಬಿಕೆಯನ್ನು ಸಂಕೇತಿಸಬಹುದು. ಹೀಗಾಗಿ ಕನಸಿನಲ್ಲಿ ಜೇನು ಕಾಣುವುದು ಬಾಳಿನಲ್ಲಿ ಆನಂದ, ಸಮೃದ್ಧಿ, ಸೃಷ್ಟಿ ಮತ್ತು ಉತ್ತಮ ಫಲಿತಾಂಶಗಳನ್ನು ಒದಗಿಸಬಲ್ಲುದೆಂಬ ಸೂಚನೆಯಾಗಿದೆ. ಕನಸಿನಲ್ಲಿ ಜೇನು ಕಾಣುವುದರ ಬಗ್ಗೆ ಇನ್ನೂ ಹೆಚ್ಚಿನ ಅರ್ಥಗಳನ್ನು ಹೊಂದಿರಬಹುದು. ಇವು ನಿಮ್ಮ ಜೀವನದ ಇತರ ಅಂಶಗಳನ್ನು ಮತ್ತು ಭಾವನೆಗಳನ್ನು ಪ್ರತಿಬಿಂಬಿಸುತ್ತದೆ. ವ್ಯಕ್ತಿಗತ ಬೆಳವಣಿಗೆ. ಜೇನು ಕಂಡ ಕನಸು ನಿಮ್ಮ ವ್ಯಕ್ತಿಗತ ಬೆಳವಣಿಗೆಯ ಸಂಕೇತವಾಗಿರಬಹುದು. ನೀವು ಜೀವನದಲ್ಲಿ ಹೊಸ ಪಾಠಗಳನ್ನು ಕಲಿಯುತ್ತಿದ್ದೀರಿ ಮತ್ತು ನಿಮ್ಮ ವೈಯಕ್ತಿಕ ಬೆಳವಣಿಗೆಗೆ ಉತ್ತೇಜನ ನೀಡುವಿರಿ ಎಂಬುದನ್ನು ಈ ಕನಸು ಸೂಚಿಸಬಹುದು. ಹೊಸ ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು. ಜೇನಿನ ಕನಸು ನಿಖರವಾಗಿ ಹೊಸ ಕಾರ್ಯಕ್ಷೇತ್ರದಲ್ಲಿ ಮತ್ತು ನಿಮ್ಮ ವೃತ್ತಿ ಜೀವನದಲ್ಲಿ ಯಶಸ್ಸು ಕಾಣುವುದು ಎಂದು ಅರ್ಥವಾಗಬಹುದು. ಇದು ನಿಮ್ಮ ಶ್ರಮ ಮತ್ತು ಸಮರ್ಪಣೆಯ ಫಲವಾಗಿ ಯಶಸ್ಸು ನಿಮ್ಮ ಕಡೆ ಬರುತ್ತದೆ ಎಂಬುದನ್ನು ಸೂಚಿಸಬಹುದು. ಹಳೆಯ ಕಹಿ ಭಾವನೆಗಳನ್ನು ತೊರೆಯುವುದು. ಜೇನು ಸಿಹಿಯನ್ನು ಹೊಂದಿರುವ ಕಾರಣ ಇದು ಹಳೆಯ ಕಹಿ ಭಾವನೆಗಳನ್ನು ತೊರೆಯಲು ನಿಮಗೆ ಸೂಚನೆ ನೀಡಬಹುದು.
ನಿಮ್ಮ ಜೀವನದಲ್ಲಿ ಮುನ್ನಡೆಯಲು ಮತ್ತು ಹೊಸ ಆನಂದದಾಯಕ ಅನುಭವಗಳನ್ನು ಸ್ವೀಕರಿಸಲು ಇದು ಎಚ್ಚರಿಕೆಯ ಸಂಕೇತವಾಗಿರಬಹುದು. ಮನೋಭಾವನೆ ಮತ್ತು ಉತ್ಸಾಹ. ಕನಸಿನಲ್ಲಿ ಜೇನು ಕಾಣುವುದು ನೀವು ಹೊಸ ಉತ್ಸಾಹ ಮತ್ತು ಸಂತೋಷದಿಂದ ನಿಮ್ಮ ಬಾಳಿನ ವಿಷಯಗಳಲ್ಲಿ ತೊಡಗುವಿರಿ ಎಂಬುದನ್ನು ಪ್ರತಿಬಿಂಬಿಸಬಹುದು. ಇದು ಹೊಸ ಪ್ರಯತ್ನಗಳಿಗೆ ಸಜ್ಜಾಗಲು ಒಂದು ಉತ್ತಮ ಸಮಯವೆಂದು ಸೂಚಿಸಬಹುದು. ಸಹಜ ಶಕ್ತಿ ಮತ್ತು ಚೈತನ್ಯ. ಜೇನು ಆಂತರಿಕ ಶಕ್ತಿ ಮತ್ತು ಚೈತನ್ಯವನ್ನು ಪ್ರತಿಬಿಂಬಿಸುತ್ತದೆ. ಇದು ನಿಮಗೆ ಉತ್ಸಾಹ, ತಾಳ್ಮೆ ಮತ್ತು ಬದ್ಧತೆಯನ್ನು ಹೆಚ್ಚಿಸುವ ಸಂಕೇತವಾಗಿರಬಹುದು. ಭಾವನೆಗಳ ಹೊಂದಾಣಿಕೆ. ಜೇನು ಅದರ ಸಿಹಿತನದಂತೆ ನಿಮ್ಮ ಜೀವನದಲ್ಲಿ ಸಂತೋಷ, ಪ್ರೀತಿ ಮತ್ತು ಸಂತೃಪ್ತಿಯನ್ನು ತರುವುದು. ಈ ಕನಸು ನಿಮಗೆ ಅನುಕೂಲಕರ ಸಂಬಂಧಗಳು ಮತ್ತು ಪರಿಶುದ್ಧತೆ ಮತ್ತು ನಿಸ್ವಾರ್ಥತೆ. ಜೇನು ತನ್ನ ಸ್ವಚ್ಛತೆಯಲ್ಲಿಯೂ ಬಾಳಿಗೊಂದು ಸೂಕ್ಷ್ಮತೆಯ ಸಂಕೇತವಾಗಿದೆ. ಈ ಕನಸು ನಿಮ್ಮ ಜೀವನದಲ್ಲಿ ನಿಷ್ಠೆಯ ಅಗತ್ಯವನ್ನು ಅಥವಾ ನೀವು ಹೆಚ್ಚು ಪರಿಶುದ್ಧ ಮನಸ್ಸಿನಿಂದ ಬಾಳುವ ಸೂಚನೆಯನ್ನು ನೀಡಬಹುದು. ಭರವಸೆಯ ಸೂಚನೆ. ಜೇನು ಪ್ರತಿಕ್ರಿಯೆಯ ಪ್ರತಿಫಲವನ್ನು ಸಿಹಿಯಾಗಿ ಕೊಡುತ್ತದೆ. ಇದು ನಿಮ್ಮ ಬಾಳಿನಲ್ಲಿ ನಿಮ್ಮ ಶ್ರಮವು ಯಶಸ್ಸಿನ ಹಾದಿಯನ್ನು ತಲುಪುತ್ತಿದೆ ಎಂಬ ಭರವಸೆಯನ್ನು ನೀಡಬಹುದು. ಈ ಎಲ್ಲಾ ಅಂಶಗಳು ಸೇರಿ ಕನಸಿನಲ್ಲಿ ಜೇನು ಕಾಣುವುದು ಜೀವನದಲ್ಲಿ ಹೆಚ್ಚು ಸುಧಾರಣೆಯನ್ನು, ಸಂತೋಷವನ್ನು, ಉತ್ಸಾಹವನ್ನು ಮತ್ತು ಸಂಪೂರ್ಣತೆಯನ್ನು ತರುವ ಸೂಚನೆಯಾಗಿದೆ. ಕನಸಿನಲ್ಲಿ ಜೇನು ಕಾಣುವ ಬಗ್ಗೆ ಇನ್ನಷ್ಟು ಅರ್ಥಗಳು. ಉತ್ಪಾದಕತೆ ಮತ್ತು ಕ್ರಿಯಾಶೀಲತೆ. ಜೇನು ಕಂಡಾಗ ಅದು ನಿಮ್ಮ ಉತ್ಪಾದಕತೆ ಮತ್ತು ರಚನಾತ್ಮಕತೆಯನ್ನು ಪ್ರತಿಬಿಂಬಿಸಬಹುದು. ನಿಮ್ಮ ಮನಸ್ಸು ಹೊಸ ಕಲ್ಪನೆಗಳು ಮತ್ತು ಕೌಶಲ್ಯಗಳನ್ನು ತರಲು ಆ ಸಮಯದಲ್ಲಿ ನೀವು ಹೆಚ್ಚು ಸೃಜನಶೀಲರಾಗುತ್ತೀರಿ ಎಂಬುದನ್ನು ಸೂಚಿಸಬಹುದು. ನಿಮ್ಮ ಕಾರ್ಯದಲ್ಲಿ ತೃಪ್ತಿ. ಜೇನಿನ ಕನಸು ನಿಮ್ಮ ಕಾರ್ಯದಲ್ಲಿ ತೃಪ್ತಿಯನ್ನು ಪ್ರತಿನಿಧಿಸಬಹುದು. ನೀವು ತಮಗೆ ಇಷ್ಟವಾದ ಕೆಲಸ ಮಾಡುತ್ತಿದ್ದೀರಿ ಮತ್ತು ನೀವು ಅದರಿಂದ ಸಂತೋಷ ಮತ್ತು ಸಾರ್ಥಕತೆಯನ್ನು ಪಡೆಯುತ್ತೀರಿ ಎಂಬುದನ್ನು ಈ ಕನಸು ಸೂಚಿಸಬಹುದು. ನೋವೆಂದರೆ ಸಿಹಿ ಸಾಧನೆಗೆ ದಾರಿ. ಜೇನು ಸಾಕಷ್ಟು ಶ್ರಮದ ಮೂಲಕ ಸಿದ್ಧವಾಗುವುದರಿಂದ ಈ ಕನಸು ನೀವು ಬಾಧೆಯನ್ನು ಎದುರಿಸಿದರೂ ಶ್ರಮ ಮತ್ತು ಸಂಕಲ್ಪದಿಂದ ನೀವು ಬಾಳಿನ ಸಿಹಿ ಫಲವನ್ನು ಪಡೆಯುತ್ತೀರಿ ಎಂಬುದನ್ನು ಸೂಚಿಸಬಹುದು. ಜೇನಿನ ಕನಸು ನೀವು ನಿಮ್ಮ ಗುರಿಗಳನ್ನು ಸಾಧಿಸಲು ಪರಿಶ್ರಮಿಸುತ್ತೀರಿ ಎಂಬುದನ್ನು ಪ್ರತಿಬಿಂಬಿಸಬಹುದು. ನಿಮ್ಮ ಬದ್ಧತೆ ಮತ್ತು ಸಮರ್ಪಣೆಯಿಂದ ಉತ್ತಮ ಫಲಿತಾಂಶಗಳನ್ನು ಪಡೆಯುವ ಸಾಧ್ಯತೆ ಇದೆ. ಜೀವನದ ಸಿಹಿತನವನ್ನು ಅನುಭವಿಸಲು ಸಮಯ. ಜೇನು ಬಾಳಿನ ಸಿಹಿತನವನ್ನು, ಸಂತೋಷದ ಕ್ಷಣಗಳನ್ನು ಅನುಭವಿಸಲು ಇಂಗಿತವಿರಬಹುದು. ನೀವು ನಿಮ್ಮ ಶ್ರಮದ ಫಲಿತಾಂಶವನ್ನು, ಬಾಳಿನ ಸಿಹಿತನವನ್ನು ಅನುಭವಿಸಲು ಸಮಯವಿದೆ ಎಂಬುದು ಈ ಕನಸು ಹೇಳಬಹುದು. ಸಂಬಂಧಗಳಲ್ಲಿ ಗಟ್ಟಿತನ. ಜೇನು ಸಮಾಜದ ಸಂಪರ್ಕವನ್ನು, ಸಮುದಾಯಗಳಲ್ಲಿ ಒಗ್ಗಟ್ಟನ್ನು ಪ್ರತಿನಿಧಿಸುತ್ತದೆ. ಈ ಕನಸು ಸಂಬಂಧಗಳ ಶಕ್ತಿಯನ್ನು, ಹೊಸ ಸ್ನೇಹವನ್ನು ಅಥವಾ ಕುಟುಂಬದ ಒಗ್ಗಟ್ಟನ್ನು ಬಲಪಡಿಸುವ ಸಮಯವಿರುವುದನ್ನು ಸೂಚಿಸಬಹುದು. ಹೀಗೆ ಕನಸಿನಲ್ಲಿ ಜೇನು ಕಾಣುವುದು ಬಾಳಿನಲ್ಲಿ ಶ್ರಮ, ಸಂತೋಷ, ಉತ್ಪಾದಕತೆ ಮತ್ತು ಸಂಬಂಧಗಳ ಗಟ್ಟಿತನವನ್ನು ಪ್ರತಿನಿಧಿಸುತ್ತದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.